ಬೀಜ ಆಮೇಲೆ ಅದನ್ನು ಕರೆಕ್ಟಾಗಿ 100% ಮಾಡ್ತಾರೆ. ಸೊ ಹಾಗಾಗಿ ನೀವು ಆ ರೀತಿಯಾದ ಒಂದು ವ್ಯವಸ್ಥೆ ಮಾಡಿದ್ರೆ ನಾವು ಯಾಕೆ ಹೇಳ್ತಾ ಇದ್ವಿ ಅಂದರೆ ನಮ್ಮ ರೈತರಿಗೆ ಹೆಚ್ಚು ಗಿಡ ಸಿಗಬೇಕು, ಅವರ ಹೊಲಗಳಲ್ಲೇ ಹೆಚ್ಚು ಶ್ರೀಗಂಧ ಬೆಳಿಬೇಕು ಮತ್ತು ಇಡೀ ರಾಜ್ಯ ಶ್ರೀಮಂತವಾಗಬೇಕು ಅನ್ನೋದು. ತಮಗೆಲ್ಲ ಗೊತ್ತಿದೆಯೋ ಇಲ್ವೋ, ಶ್ರೀಗಂಧ ನಮ್ಮ ರಾಜ್ಯದ ರಾಜ್ಯ ವೃಕ್ಷ. ಹಂಗಾಗಿ ಅದಕ್ಕೆ ಮಾನ್ಯತೆ ಕೊಡಬೇಕು. ಆದರೆ ಯಾವ ರಾಜ್ಯ ವೃಕ್ಷಕ್ಕೆ ಯಾವ ಜಿಲ್ಲಾಧಿಕಾರಿ ಕಚೇರಿನಲ್ಲೂ ಗಿಡನೇ ಹಾಕಲಿಲ್ಲ. ರಾಜ್ಯ ವೃಕ್ಷ ಈಗ ನವಿಲು ಅಂದ ತಕ್ಷಣ ಸಿಂಬಲ್ ಹಾಕೊಳ್ತೀವಿ, ಗಂಡಬೇರುಂಡ ಅಂದ ತಕ್ಷಣ ಸಿಂಬಲ್ ಹಾಕೊಳ್ತೀವಿ, ಹೌದಾ? ಅದೇ ಸ್ಯಾಂಡಲ್ವುಡ್ ರಾಜ್ಯ ವೃಕ್ಷ ಆದರೂ ಕೂಡ ಯಾವ ಜಿಲ್ಲಾಧಿಕಾರಿ ಕಚೇರಿನಲ್ಲೂ ಇರಲಿಲ್ಲ. ಅದಕ್ಕೆ ಈಗ ನಾವೊಂದು ಮೂವ್ಮೆಂಟ್ ಸ್ಟಾರ್ಟ್ ಮಾಡಿದ್ದೀವಿ. ವಿದ್ಯಾ ಅವರು ಮೊನ್ನೆ ರಾಮನಗರದಲ್ಲಿ ಹಾಕಿದ್ ನೋಡ್ಬಿಟ್ಟು ನಮ್ಮಲ್ಲೂ ಹಾಕಿ ಸರ್ ಅಂತ ಅವರು ಬಂದರು. ಇದನ್ನ ಪ್ರೇರಣೆ ಮಾಡ್ತಾ ಇದ್ದೀವಿ ಎಲ್ಲ. ಇದು ಉತ್ತೇಜನ ಮಾಡಬೇಕಾದ್ರೆ ಇಲಾಖೆಗಳು ಸಹಕರಿಸಬೇಕು ಮತ್ತು ರೈತರಿಗೆ ಸಿಗಬೇಕಾದಂಥ ಸೌಲಭ್ಯ ಸಿಕ್ಬಿಟ್ರೆ ಅವರು ಗಂಧ ಏನು ಬೇಕಾದ್ರೆ ಚಿನ್ನನೂ ಬೆಳ್ಕೊಡ್ತಾರೆ. ಇದು ನಾವು ಮಾಡಬೇಕಾಗಿರ್ತಕ್ಕಂಥ ಕೆಲಸ. Okay, next. ಯಾಕಂದ್ರೆ ರೈತ 100 ಗಿಡ ಹಾಕಿದ್ರೆ 100 ಗಿಡಕ್ಕೆ ಒಂದು ದುಡ್ಡು ಕೊಡ್ಬೇಕು ನೀವು. 50 ಗಿಡ ಉಳಿದ್ರೆ ಒಂದು 50% ಬರುತ್ತೆ ದುಡ್ಡು. ನಮ್ಮ ಸಮಸ್ಯೆ ಇದು. ತಮ್ಮ ರೈತರು ಏನು ಹೇಳ್ತಾರೆ, ಸರ್ ನಾವು 100 ಗಿಡ ನೆಟ್ಟಿರ್ತೀವಿ, ಮೊದಲನೇ ವರ್ಷ ನಮಗೆ 35,000 ಬರಬೇಕು, ಬರಲ್ಲ. ಎರಡನೇ ವರ್ಷ 40,000 ಬರಬೇಕು, ಬರಲ್ಲ. ಮೂರನೇ ವರ್ಷ 50,000 ಬರಬೇಕು, ಬರಲ್ಲ. ಈ ಥರ ಇದೆ.
ತಾವು ಹೇಳ್ದಂಗೆ ಸರಿಯಾಗಬೇಕು ಸರ್. ಯಾಕಂದರೆ ನರ್ಸರಿಲಿ ನಾವು ಬೆಳಿತೀವಲ್ಲ ಸರ್, 1000 ಗಿಡ ನಾವು ಕಷ್ಟಪಟ್ಟು ಹಾಕಿದ್ರೆ ಬರದೇ 300 ಒದ್ದಾಡ್ತೀವಿ ನಾವು.
ಎಷ್ಟು ಬೇಕಾದ್ರೂ ಕೊಡ್ತೀವಿ ಅಂತ ಹೇಳಿದ್ರೆ ಪ್ರೋತ್ಸಾಹಧನ 400ಕ್ಕೆ ಮಾತ್ರ ಕೊಡಿ. ಒಬ್ಬ ಬರ್ತಾನೆ 1000 ಗಿಡ ಕೊಡಿ ಅಂತಾನೆ, ಕೊಡ್ತೀರಾ? ಕೊಡಬೇಕು. ಯಾಕೆ ಅಂದ್ರೆ first come first serve, first come first serve ಕೊಡ್ಬೇಕು.
ಅಲ್ಲ, ಗಿಡ ಕೊಡ್ಬೋದು, ಗಿಡ ಕೊಡ್ಬೇಕು ಸರ್, ಬಟ್ ಎಲ್ರಿಗೂ 400 ಮಾತ್ರ.
400 ಮಾತ್ರ ರೆಸ್ಟ್ರಿಕ್ಟ್ ಮಾಡಬೇಕು. ಅದೇನು ಮಾಡ್ಬಿಡ್ತೀರಿ ನೀವು? 48,000 ಬೆಳೆದಿರೋದು, 15,000 ಅರ್ಜಿ ಬಂದಿದೆ, ಅದಕ್ಕೆ ಒಂದೊಂದು ಎರಡು ಗಿಡ ಕೊಡ್ತೀರಿ. ಆಗೇನಾಗುತ್ತೆ?
ಕಳೆದ ಆ ಡಿಸ್ಟಿಲ್ ಇದೆ ಅದೇ 3220 ಫಲಾನುಭವಿಗಳು, 6,29,487 ವಿತರಿಸಿದಗಳ ಸಂಖ್ಯೆ ಜನಸಂಖ್ಯೆ ಇದು ಸರ್.
ಟೋಟಲ್ ಡಿಸ್ಟ್ರಿಕ್ಟ್ ಹೇಳಿ.
ಒಂದನೇ ಪ್ರೋತ್ಸಾಹಧನ ವರ್ಷಕ್ಕೆ ಮೊದಲನೇ ವರ್ಷ 115,81,000, ಎರಡನೇ ವರ್ಷಕ್ಕೆ 104 ಲಕ್ಷ, ಮೂರನೇ ವರ್ಷಕ್ಕೆ 101 ಲಕ್ಷ, ಹೀಗೆ 3 ಕೋಟಿ 21 ಲಕ್ಷ ಕೊಟ್ಟಿದೆ ಈಗಾಗಲೇ.
Questions sir.
ಒಂದು ಇದರಲ್ಲಿ ಸರ್ ಬಾಕಿ ಇದೆ ಅಂತ ಹೇಳಿರಲ್ಲ ಸರ್.
1 number 1, serial number 1.
ಕಳೆದ 2 ವರ್ಷದಲ್ಲಿ 2002-23ರಲ್ಲಿ, 22-23 ಮತ್ತು 23-24 2 ವರ್ಷದಲ್ಲಿ ಮೊದಲನೇ ವರ್ಷ ಲಾಸ್ಟ್ ಇಯರ್ ಸರ್ 45,83,595 ಹಾಗೂ ಕಳೆದ ವರ್ಷ ಸರ್ 41,75,000 ಅಮೌಂಟ್ ನಮಗೆ ಬಾಕಿ ಉಂಟು ಸರ್.
ಹಾಂ ಹಾಂ.